ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಬಿಗ್ ಶಾಕ್. ಏಷ್ಯಾ ಕ್ರಿಕೆಟ್ ಕಪ್ನಿಂದಲೇ ದೂರ ಸರಿದ ಭಾರತ. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಎಸಿಸಿಗೆ ಭಾರತದಿಂದ ಮಾಹಿತಿ. ಸೆಪ್ಟೆಂಬರ್ನಲ್ಲಿ ನಡೆಯಲಿರುವಂತಹ ಏಷ್ಯಾ ಕ್ರಿಕೆಟ್ ಟೂರ್ನಿ ಪಾಕಿಸ್ತಾನದ ಸಚಿವರೇ ಈಗ ಎಸಿಸಿ ಮುಖ್ಯಸ್ಥರಾಗಿದ್ದಾರೆ. ಎಸಿಸಿ ಮುಖ್ಯಸ್ಥ ಮೊಹ್ಸಿನ್ ನಖ್ವಿ ಪಾಕಿಸ್ತಾನದ ಮಂತ್ರಿ. ಭಾರತದ ನಿರ್ಧಾರದಿಂದ ಈಗ ಎಸಿಸಿಗೆ ಭಾರೀ ನಷ್ಟದ ಭೀತಿ ಶುರುವಾಗಿದೆ. ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಶ್ರೀಲಂಕಾ ದೇಶಗಳು ಕೂಡ ಭಾಗಿಯಾಗ್ತಾ ಇದ್ವು. ಭಾರತ ಭಾಗಿಯಾಗದೇ ಇದ್ರೆ ಏಷ್ಯಾ ಕಪ್ ನಡೆಯೋದೇ ಅನುಮಾನ. ಭಾರತವನ್ನ ಹೊರತುಪಡಿಸಿ ಟೂರ್ನಿ ನಡೆದ್ರೆ ನಷ್ಟ ಆಗೋದಂತೂ ಫಿಕ್ಸ್. ಪಾಕಿಸ್ತಾನಕ್ಕೆ ಹೊಡೆತದ ಮೇಲೆ ಹೊಡೆತ ಬೀಳ್ತಾನೆ ಇದೆ. ಹನ್ನೊಂದು ಮಿಲಿಯನ್ ಜನ ಅಲ್ಲಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಈಗಾಗ್ಲೇ. ಸಿಂಧೂ ನದಿ ನೀರನ್ನ ಬಿಡ್ತಾ ಇಲ್ಲ ಈಗಾಗ್ಲೇ ಭಾರತ. ಮತ್ತೆ ಇಲ್ಲಿಂದ ಅಲ್ಲಿಗೆ ತರಕಾರಿಗಳು ಮತ್ತೆ ದಿನಸಿ ಪದಾರ್ಥಗಳು ಏನು ಹೋಗ್ತಾ ಇತ್ತು ಅದೆಲ್ಲವನ್ನ ಕೂಡ ಬ್ರೇಕ್ ಹಾಕಲಾಗಿದೆ. ಒಂದೊಂದೇ ಒಂದೊಂದೇ ಹೊಡೆತಗಳು ಕೂಡ ಬೀಳ್ತಾ ಇದೆ. ಇದೀಗ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ಗೆ ಭಾರತದಿಂದ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ಏನ್ ನಡೆಯುತ್ತಲ್ಲ ಏಷ್ಯಾ ಕ್ರಿಕೆಟ್ ಟೂರ್ನಿ, ಅದರಲ್ಲಿ ಭಾಗಿಯಾಗೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪಾಕಿಸ್ತಾನದ ಸಚಿವರೇ ಎಸಿಸಿ ಮುಖ್ಯಸ್ಥರಾಗಿದ್ದಾರೆ. ಸೊ ಹಾಗಾಗಿ ಈ ಬಾರಿ ನಾವು ಭಾಗಿಯಾಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಲಾಗ್ತಾ ಇದೆ. ಭಾರತ ಭಾಗಿಯಾಗದೇ ಇದ್ರೆ ಏಷ್ಯಾ ಕಪ್ ನಡೆಯೋ ನಡೆಯುತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಅದು ಸಾಧ್ಯನೇ ಇಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಪಾಕಿಸ್ತಾನದ ಜೊತೆ ಮಾತುಕತೆ ಅಂತ ಮಾಡೋದಕ್ಕೆ ನಾವ್ಯಾರು ಕೂಡ ರೆಡಿ ಇಲ್ಲ, ಮತ್ತೆ ವ್ಯಾಪಾರವೂ ಕೂಡ ಮಾಡೋದಕ್ಕೆ ರೆಡಿ ಇಲ್ಲ. ಈಗ ಪಾಕ್ ಜೊತೆ ಕ್ರಿಕೆಟ್ ಕೂಡ ಮುಗಿದ ಅಧ್ಯಯನ. ವ್ಯಾಪಾರವೂ ಇಲ್ಲ, ಮಾತುಕತೆಯೂ ಇಲ್ಲ, ಕ್ರೀಡೆಯೂ ಇಲ್ಲ. ಅಲ್ಲಿಗೆ ಪಾಕಿಸ್ತಾನ ಬರ್ಬಾದ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಾ ಇದೆ ಭಾರತ. ಮುಂದಿನ ತಿಂಗಳು ಶ್ರೀಲಂಕಾದ ಮಹಿಳಾ ಟೂರ್ನಿಗೂ ಕೂಡ ಭಾರತ ಆಡ್ತಾ ಇಲ್ಲ. ಶ್ರೀಲಂಕಾದಲ್ಲಿ ಆಡಬೇಕಾಗಿದ್ದಂತಹ ಮಹಿಳಾ ಎಮರ್ಜಿಂಗ್ ಟೀಮ್ಸ್ ಏಷ್ಯಾ ಕಪ್ ಅದು ಕೂಡ ಆಡ್ತಾ ಇಲ್ಲ ಭಾರತ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಪಾಕ್ಗೆ ಶಾಕ್ ಮೇಲೆ ಶಾಕ್ಗಳು ಕೂಡ ಕಾದಿದೆ. ಒಂದ್ ಕಡೆ ವ್ಯಾಪಾರ ವಹಿವಾಟು ಕೂಡ ನಡೀತಾ ಇಲ್ಲ, ಮತ್ತೊಂದು ಕಡೆ ನಾವು ಮಾತುಕತೆಯನ್ನ ನಡೆಸ್ತೀವಿ ಅಂತ ಹೇಳಿ ಪಾಕಿಸ್ತಾನ ಮುಂದೆ ಬರ್ತಾ ಇದೆ. ಅದಕ್ಕೆ ಭಾರತ ಬಿಲ್ಕುಲ್ ಒಪ್ತಾ ಇಲ್ಲ, ಒಪ್ಪಬಾರ್ದು ಕೂಡ ಈ ಸಂದರ್ಭದಲ್ಲಿ. ಈಗ ಕ್ರಿಕೆಟ್ ಸರದಿ, ಕ್ರೀಡಾ ಸರದಿ, ಕ್ರೀಡೆಯಲ್ಲೂ ಕೂಡ ನಾವು ಭಾಗಿಯಾಗೋದಿಲ್ಲ ಅಂತ ಹೇಳಿ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದೆ ಭಾರತ. ಭಾರತದ ಈ ಒಂದು ನಿರ್ಧಾರದಿಂದ ಈಗ ಎಸಿಸಿಗೆ ಭಾರೀ ನಷ್ಟ ಆಗತ್ತೆ.
Guarantee News ನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.